ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ಕುಕ್ಕೆ ಸುಬ್ರಹ್ಮಣ್ಯ ಬಂದರೆ ಈ ನೀರಲ್ಲಿ ಸ್ನಾನ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಯಾಕೆಂದರೆ ಈ ನೀರು ಎಷ್ಟು ಕೋಲ್ಡ್ ಇದೆ ಅಂದರೆ ವೀಕ್ಷಕರೇ, ನಮ್ಮ ದೇವಸ್ಥಾನದ ಹತ್ರನೂ ನೀರು ಹರಿದು ಬರುತ್ತೆ, ಆದರೆ ಇಷ್ಟು ಕೋಲ್ಡ್ ಅಲ್ಲ ಇಲ್ಲ ನೀರು. ಇಲ್ಲಿ ಎಷ್ಟು ತಂಪಿದೆ ಅಂದರೆ, ನಾನು ಎರಡನೇ ಸರಿ ಸ್ನಾನ ಮಾಡಿದೆ. ಬೆಳಗ್ಗೆ ಒಂದು ಸಲ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ, ಸುಬ್ರಹ್ಮಣ್ಯ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದೆ. ಈಗ ಬಿಸಿಲಾಯ್ತಲ್ಲ, ಇನ್ನೊಂದು ಸಲ ಸ್ನಾನ ಮಾಡೋಣ ಅಂತ ಅನ್ನಿಸ್ತು, ಮಾಡಿದೆ. ಎಷ್ಟು ಆರಾಮಾಯ್ತಂದರೆ, ನಾನು ಇವತ್ತು ಊಟ ಮಾಡ್ದೇನೂ ಇರ್ಬೋದು ಇಡೀ ದಿನನೂ, ಅಷ್ಟು ತಂಪು ಕೊಟ್ಟಿದೆ ನನ್ನ ದೇಹಕ್ಕೆ. ಮತ್ತು ಕಾರಣ ಏನಂದರೆ, ಇಲ್ಲಿ ತಪಸ್ವಿಗಳು ಅಷ್ಟು ಇದ್ದರು ಮೊದಲೆಲ್ಲ, ಇದ್ದು ತಪಸ್ಸು ಮಾಡಿ ಹೋದಂಥ ಜಾಗ ಆಗಿರೋದ್ರಿಂದ, ಮತ್ತು ಇಲ್ಲಿ ದೈವಶಕ್ತಿಯ ಅನುಗ್ರಹ, ದೈವಶಕ್ತಿಯ ಗಾಳಿ ಅಷ್ಟು ಇರೋದ್ರಿಂದ ಅಷ್ಟು ತಂಪಾದ ವಾತಾವರಣ, ಹಾಗೆ ಎಷ್ಟೋ ಎತ್ತರದಿಂದ ಹರಿದು ಬರ್ತಾ ಇರುವಂಥ ನೀರು, ಮತ್ತು ಮೇ ಎಂಡಲ್ಲಿ ಕೂಡ ಮಳೆಗಾಲ ಬರೋವರೆಗೂ ನೀರು ಹರಿತಾನೇ ಇರ್ತದೆ ಇಲ್ಲಿ. ನಾನು ಮೇ ಎಂಡಲ್ಲೂ ಇಲ್ಲಿ ಬಂದು ನೋಡಿದ್ದೇನೆ, ಅರ್ಥ ಆಯ್ತಾ? ಎಷ್ಟು ಖುಷಿ ಆಯಿತು. ಈ ಖುಷಿನ ನೀವು ಕೂಡ ಅನುಭವಿಸಿ, ನೀರೆಲ್ಲ ಸ್ನಾನ ಮಾಡಿಕೊಂಡ್ರೆ ದೇವರ ದರ್ಶನ ಮಾಡಿ.